ತಂಗಿ ಪ್ರೇಮ,
ಯಾಕಣ್ಣ?
ಪ್ರೇಮ, ಈ ಊರಿನಲ್ಲಿ ನನಗೆ ಯಾರೂ ಕೆಲಸ ಕೊಡಲಿಲ್ಲಮ್ಮ. ಕೆಲಸ ಸಿಗದಂತೆ ಅಪಪ್ರಚಾರ ಮಾಡಿಬಿಟ್ಟಿದಾರಮ್ಮ.
ಯಾರಣ್ಣ ಆ ಪಾಪಿಗಳು?
ಮತ್ತಾರಮ್ಮ, ಅವರೇ ನಮ್ಮ ಕಡುವೈರಿ ನಾಯಿ. ಕಾಲು ಹಿಡಿದು ಬೇಡಿದರೂ ಕರುಣೆ ತೋರದೆ ಕಾಲಿನಿಂದ ಒದ್ದು ಬಿಟ್ಟಲ್ಲ ಪಾಪಿಗಳು.
ಅಣ್ಣ, ಕೇಳಲಾರೇಣ, ಕೇಳಲಾರೆ. ಈ ನಿನ್ನ ಕರುಳನ್ನು ಹಿಂಡುವ ಮಾತನ್ನ ನಾನು ಕೇಳಲಾರೇಣ.
ತಂಗಿ ಪ್ರೇಮ, ನಿನಗೆ ಹಸಿವು ಆಗಿರ್ಬೇಕಮ್ಮ, ಅನ್ನ ತಂದಿದ್ದೀನಿ, ಊಟ ಮಾಡಮ್ಮ.
ಅಣ್ಣ, ಹೇಗ್ ತಂದೆ ಅಣ್ಣ?
ನನ್ನ ರಕ್ತವನ್ನು ಮಾರಿ ತಂದಿದ್ದೇನಮ್ಮ, ನನ್ನ ರಕ್ತವನ್ನು ಮಾರಿ.
ಅಣ್ಣ, ಇದೇನು ಹೇಳ್ತಾ ಇದೆಯಣ್ಣ? ಇದೇನು ಹೇಳ್ತಾ ಇದೆಯಣ್ಣ?
ಮತ್ತೇನು ಮಾಡೋದಮ್ಮ, ವಿಧಿ ಬರೆದ ಕಥೆಯನ್ನು. ಬಡತನದಲ್ಲಿ ನಾವು ಜೀವಿಸೋದು ಬಹಳ ಕಷ್ಟವಾಗಿದೆ ಅಮ್ಮ, ಕಷ್ಟ.
ಅಣ್ಣ, ನಿನ್ನ ಮಾತು ಕೇಳ್ತಾ ಇದ್ರೆ ನನ್ನ ಉಸಿರೇ ನಿಂತು ಹೋದಾಗಿದೆ ಅಣ್ಣ. ಅಣ್ಣ, ನನಗಾಗಿ, ಈ ತಂಗಿಗಾಗಿ ನೀನೆಷ್ಟು ಕಷ್ಟ ಪಡ್ತಾ ಇರುವೆಲ್ಲ ಅಣ್ಣ.
ತಂಗಿ, ಮೊದಲು ನೀನು ಊಟ ಮಾಡಮ್ಮ, ಆಮೇಲೆ ಆ ದೇವ ಮಲ್ಲಿಕಾರ್ಜುನ ಹೇಗೆ ದಾರಿ ತೋರಿಸ್ತಾನೆ ನೋಡೋಣ.
ಅಣ್ಣ, ನನಗೆ ಹಸಿವಿಲ್ಲ ಅಣ್ಣ.
ಹಾಗಾದ್ರೆ ಹೇಗಮ್ಮ, 4 ದಿವಸ ಆಯ್ತು ನೀನು ಊಟ ಮಾಡಿಲ್ಲ, ಸ್ವಲ್ಪ ಆದ್ರೂ ಮೊದಲು ಊಟ ಮಾಡು ತಂಗಿ.
ಹಾಗಾದ್ರೆ ನೀನು?
ನಾನು ಬರುವಾಗ ಗುಂಪಾದ ಸುಧೀರ್ನ ಹೋಟೆಲ್ ಊಟ ಮಾಡಿಕೊಂಡು ಬಂದಿದ್ದೇನಮ್ಮ. ಮೊದಲು ನೀನು ಊಟ ಮಾಡು ತಂಗಿ.
ಅಣ್ಣ, ನೀನು ಸುಳ್ಳು ಹೇಳ್ತಾ ಇದೀಯ. ನೀನು ಹೇಳ್ತಾ ಇರೋದು ಸುಳ್ಳಣ್ಣ. ಅಣ್ಣ, ನನಗಾಗಿ ನೀನು ಎಷ್ಟು ಕಷ್ಟ ಪಡ್ತಾ ಇದೀಯ ತಂಗಿಗಾಗಿ.
ಇದು ಕಷ್ಟವಲ್ಲ ತಂಗಿ, ಕಷ್ಟವಲ್ಲ. ಈ ನನ್ನ ತಂಗಿಗೆ ಸಾಕುವ ಭಾಗ್ಯ ಮತ್ತಾರಿಗೂ ಸಿಗುತ್ತದಮ್ಮ. ತಂಗಿ, ಮೊದಲು ನೀನು ಊಟ ಮಾಡಮ್ಮ.
ಒಂದ್ ವೇಳೆ ನೀನು ನನ್ನ ಜೊತೆ ಊಟ ಮಾಡಲಿಲ್ಲ ಅಂದ್ರೆ ನಿನಗೆ ನನ್ನ ಆಣೆಯಾಗಿದೆ.
ಅಯ್ಯೋ ತಂಗಿ, ಆಣೆ ಹಾಕಿ ನನ್ನನ್ನು ಕಟ್ಟಿ ಹಾಕಿ ಬಿಟ್ಟಿಲ್ಲಮ್ಮ. ಇರಲಿ ತಂಗಿ, ನಾನು ಊಟ ಮಾಡ್ತೀನಿ, ನೀನು ಊಟ ಮಾಡಮ್ಮ.
ತಂಗಿ, ನಾನಷ್ಟು ಕಾಡಿಗೆ ಹೋಗಿ ಕಟ್ಟಿಗೆ ಮಾರಿಕೊಂಡು ಬರೆಯೋನಮ್ಮ. ಅದಕ್ಕೆ ಯಾರಾದರೂ ನೂರಾರು ರೂಪಾಯಿ ಕೊಡುತ್ತಾರೆ. ಅದರಿಂದ ಬರುವ ಹಣದಿಂದ ನಮ್ಮ ಜೀವನ ಸಾಗಿಸೋಣ. ನನಗೆ ಎಷ್ಟೇ ಕಷ್ಟ ಬಂದರೂ ಎದುರಿಸೋಣ. ನನಗೇನೇ ಕಷ್ಟ ಬರಲಿ, ನಿನ್ನ ಸಾಕೋದು ನನ್ನ ಕರ್ತವ್ಯವಮ್ಮ, ಕರ್ತವ್ಯ.
ಅಣ್ಣ, ದುಡಿದು ತಿನ್ನೋದಕ್ಕೆ ಈ ಪಾಪಿಗಳು ನಮ್ಮನ್ನ ಬಿಡುವುದಿಲ್ಲ ಅಣ್ಣ. ಅಣ್ಣ, ಅಂತವ್ರಿಗೆ ಆ ಜಟ್ಟಿಗೇಶ ಸರಿಯಾದ ಶಿಕ್ಷೆ ಕೊಡೋದಿಲ್ವೇನಣ್ಣ?
ಕಷ್ಟ ಕೂಡ ದುಷ್ಟರಿಗೆ ಶಿಕ್ಷೆ ಕೊಡುವುದಿಲ್ಲಮ್ಮ ಮಲ್ಲಿಕಾರ್ಜುನ. ದುಃಖದ ತೆರೆಗಳು ಧುಮುಕಿದರು ಕಣ್ ತೆರೆದು ನೋಡಿದಿಲ್ಲಮ್ಮ ಮಲ್ಲಿಕಾರ್ಜುನನು. ತಂಗಿ, ನಾನೆಷ್ಟು ಹೋಗಿ ಬರ್ತೇನಮ್ಮ.
ಸರಿ ಅಣ್ಣ, ಹೋಗ್ಬಾ.
ತನ್ನ ಸುಖ ದೂರ ಎನಿಸಿ, ಚಪಲತೆಯೆಲ್ಲ ತ್ಯಜಿಸಿ ನಡೆದನು ರಾಮನ.
ನನ್ನಣ್ಣ ನನಗೋಸ್ಕರ ಅದೆಷ್ಟು ಕಷ್ಟ ಪಡ್ತಾ ಇದ್ದಾನೆ. ನಾನು ಈ ಭೂಮಿಗೆ ಭಾರವಾಗಿರೋದಕ್ಕಿಂತ ಸಾಯೋದು ಮೇಲು. ನಾನು ಸತ್ರೆ ನಮ್ಮ ಅಣ್ಣನಾದ್ರೂ ನೆಮ್ಮದಿಯಿಂದ ಇರ್ತಾನೆ. ನನ್ನಂತ ಗಂಡ ಬಿಟ್ಟ ಗಯ್ಯಾಳಿ ಈ ಭೂಮಿ ಮೇಲೆ ಬದುಕಬಾರ್ದು. ಹೌದು, ನಾನ್ ಸಾಯ್ಬೇಕು, ನಾನ್ ಸಾಯ್.
ನಿಲ್ಲು. ನೀನು ಒಂದು ಹೆಣ್ಣಲ್ಲ, ಹೆಣ್ಣಿನ ಜನ್ಮಕ್ಕೊಂದು ಹುಣ್ಣು ನೀನು. ನಿನ್ನ ಅಣ್ಣನನ್ನು ನರಕಕ್ಕೆ ನೂಕಿ ನೀನು ಸಾಯಬೇಕೆಂದಿರುವೀಯ? ನಾಚಿಕೆ ಆಗಬೇಕು ನಿನ್ನ ಹೇಸಿ ಜನ್ಮಕ್ಕೆ. ನಿನ್ನ ಅಣ್ಣನನ್ನು ಮೋಸ ಮಾಡಿ ನೀನು ಸಾಯಬೇಕೆಂದಿರುವಿಯಾ?
ಹೌದು, ನಾನು ಸಾಯ್ಬೇಕು. ನನ್ನಂತ ಪಾಪಿ ಈ ಭೂಮಿ ಮೇಲೆ ಬದುಕಬಾರ್ದು. ನಾನ್ ಸಾಯ್ಬೇಕು, ನಾನ್ ಸಾಯ್ಲೇಬೇಕು.
ಬೇಡ ಪ್ರೇಮ, ದುಡುಕಬೇಡ. ನೀನು ಆತ್ಮಹತ್ಯೆ ಮಾಡಿಕೊಂಡು ಸತ್ತರೆ ನಿನ್ನ ಅಣ್ಣ ಬದುಕುತ್ತಾನೆಂದು ತಿಳಿದಿರುವಿಯಾ? ಇಲ್ಲ, ಇಲ್ಲ, ಅವನು ಬದುಕಲು ಸಾಧ್ಯವಿಲ್ಲ. ನೀನು ಸತ್ತ ತಕ್ಷಣವೇ ಅವನು ಹೃದಯಾಘಾತದಿಂದ ಸತ್ತು ಹೋಗುತ್ತಾನೆ. ನೀನು ಬದುಕಲೇಬೇಕು ಪ್ರೇಮ, ಬದುಕಲೇಬೇಕು. ನಿನಗೆ ಅನ್ಯಾಯ ಮಾಡಿದವನಿಗೆ ಶಿಕ್ಷೆ ಆಗುವುದನ್ನು ಕಣ್ಣಾರೆ ಕಾಣಬೇಕು ಪ್ರೇಮ, ಕಣ್ಣಾರೆ ಕಾಣಬೇಕು.
ಹೌದು, ನಾನು ಬದುಕಬೇಕು, ನಾನು ಸಾಯಬಾರ್ದು. ನನ್ನ ಅಣ್ಣನ ಸಲುವಾಗಾದ್ರೂ ನಾನು ಬದುಕಬೇಕು, ನಾನು ಬದುಕಲೇಬೇಕು.
ಮಹೇಶ್, ಮಹೇಶ್, ಯಾರಿದ್ದೀರಿ ಮನೆಯಲ್ಲಿ?
ಓ, ಯಾರು ನಾಗೇಶ್? ಬನ್ನಿ ಕುಳಿತುಕೊಳ್ಳಿ.
ಮತ್ತೇನು ಕವಿತಾ ಸಮಾಚಾರ? ಹೇಗೆ ನಡೆದಿದೆ ನಿನ್ನ ಬಾಳು? ಅಂತೂ ಗಂಡಾಂತರದಿಂದ ಪಾರಾದೆವು ನಾವು.
ಹೌದು ನಾಗೇಶ್,
ಮತ್ತೇನು ನಡೆದಿದೆ ಮನೆಯಲ್ಲಿ ಗದ್ದಲ?
ನೀ ಹೇಳಿದಂತೆ ಎಲ್ಲಾ ಪೀಡೆಗಳು ಮನೆಯಿಂದ ಹೊರಟು ಹೋದು. ನೀ ಹೇಳಿದಂತೆ ಎಲ್ಲಾ ಕೆಲಸನೂ ಮಾಡಿ ಮುಗಿಸಿದ್ದೇನೆ. ಇಂದು ಯಾವಾಗ ಕಟ್ಟುವೆ ನೀ ನನ್ನ ಕೊರಳಿಗೆ ತಾಳಿನ?
ಇನ್ನು ಮಾಡಬೇಕಾದ ಕೆಲಸ ಬಹಳವಿದೆ ಕವಿತಾ. ನೀನು ಮಾಡಬೇಕಾದ ಎರಡು ಕೆಲಸಗಳನ್ನು ಮಾಡಿ ಮುಗಿಸಿ ಬಿಟ್ಟರೆ ಮುಗಿದು ಹೋಯಿತು ನಿನ್ನ ಕೆಲಸ. ನಾನೇ ರಾಜ, ನೀನೇ ರಾಣಿ.
ನಾಗೇಶ್, ಆ ಎರಡು ಕೆಲಸಗಳು ಅಂತ ಯಾವ ಹೇಳಿ, ಅವು ಮಾಡಿ ಮುಗಿಸ್ಬಿಡ್ತೀನಿ.
ನೋಡು ಕವಿತಾ, ನಿನ್ನ ಮೈದುನನ ಮೇಲೆ ಅಪರಾಧ ಹೊರಿಸಿ ಮನೆಯಿಂದ ಹೊರಗೆ ಹಾಕಬೇಕು. ಮತ್ತು ನಿನ್ನ ಗಂಡನ ಹೆಸರಲ್ಲಿದ್ದ ಆಸ್ತಿ ನನ್ನ ಹೆಸರಿಗೆ ಮಾಡಬೇಕು. ಅಂದಾಗ ಮುಗಿಯುವುದು ನಿನ್ನ ಕೆಲಸ.
ಬೇಡ ನಾಗೇಶ್, ನನ್ನ ಮೈದುನ ದೇವ್ರ ಅಂತವ್ರು, ಅವ್ರಿಗೆ ಕೆಟ್ಟ ಹೆಸರು ಹಾಕಿ ಈ ಮನೆಯಿಂದ ಹೊರಗೆ ಹಾಕೋದ್ ಬೇಡ. ಅದ್ರ ಬದಲು ಬೇರೆ ಯಾವ್ದಾದ್ರೂ ಕೆಲಸ ಹೇಳಿ, ನಾನೇ ತಕ್ಷಣ ಮಾಡಿ ಮುಗಿಸ್ತೇನೆ.
ನೋಡು ಕವಿತಾ, ಅವನು ನಮ್ಮ ಕೆಲಸಕ್ಕೆ ಅಡ್ಡಿ ಆಗುವನು. ಅವನಿಗೆ ಈಗ ಮನೆಯಿಂದ ಹೊರಗೆ ಹಾಕಬೇಕು ನೀನು. ಅಂದಾಗ ನಾನು ಹೇಳಿದಷ್ಟು ಕೇಳುವುದಷ್ಟೇ ನಿನ್ನ ಕೆಲಸ. ಇದಕ್ಕೇನಂತೀಯ? ನೋಡು ಕವಿತಾ, ನೀನು ಮಾಡುವ ಕೆಲಸಕ್ಕೆ ವ್ಯರ್ಥ ಹಾಳಾಗಿ ಹೋಗುತ್ತದೆ. ವಿಚಾರ ಮಾಡಿ ಹೇಳು.
ಆಯ್ತು ನಾಗೇಶ್, ನೀ ಹೇಳಿದ ಕೆಲಸನೇ ಮಾಡಿ ಮುಗಿಸ್ತೀನಿ. ಆಮೇಲೆ ನೀ ನನ್ನ ಕೈ ಬಿಡೋದಿಲ್ಲ ತಾನೆ?
ಅದು ಹೇಗೆ ಸಾಧ್ಯ ಕವಿತಾ? ನಿನ್ನನ್ನು ಎಂದೆಂದಿಗೂ ನಾನು ಕೈ ಬಿಡಲಾರೆ. ಓ ನನ್ನ ಚಿನ್ನ.
ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಗೆ ಒಡತಿ ಹೋ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಗೆ ಒಡತಿ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಗೆ ಒಡತಿ.
ಆಯ್ತು ನಾಗೇಶ್, ಮಾಂತೇಶ್ ಬರುವ ಹೊತ್ತಾಯ್ತು, ಸ್ವಲ್ಪ ಮರೆಯಲ್ಲಿ ನಿಂತಿರ್ತೀರಾ?
ಅಣ್ಣ, ಅಣ್ಣ.
ಕರೆದ್ರೇನ್ ಮಾಂತೇಶ್?
ಹೌದು ಅತ್ತಿಗೆ, ಅಣ್ಣ ಮನೆಯಲ್ಲಿಲ್ಲವೇ?
ಇಲ್ಲ, ಹೊರಗಡೆ ಹೋಗಿದ್ದಾರೆ. ಯಾಕೆ ಮಾಂತೇಶ್, ನಾನು ಮನೆಯಲ್ಲಿರೋದು ನಿಮ್ಗೆ ಇಷ್ಟ ಇಲ್ವೇ?
ಹಾಗೆಂದು ಯಾರು ಕೇಳಿದರು ಅತ್ತಿಗೆ?
ಹಾಗಾದ್ರೆ ಯಾಕೆ ನನ್ನಿಂದ ಇಷ್ಟು ಭಯ ಪಡ್ತೀಯ? ನನ್ನನ್ನು ಕಂಡ್ರೆ ಯಾಕೆ ಇಷ್ಟು ದೂರ ಹೋಗ್ತೀಯ?
ಎಂತ ಮಾತನಾಡುತ್ತಿರುವೆಯಮ್ಮ? ಅಣ್ಣನ ಹೆಂಡತಿ ಎಂದರೆ ಹೆತ್ತ ತಾಯಿಯ ಸಮಾನ. ನಿನ್ನ ಮೇಲೆ ಸದಾ ನನ್ನ ಪ್ರೀತಿ ಕಾಳಜಿ ಇದ್ದೇ ಇರುತ್ತದೆ ಅತ್ತಿಗೆ.
ಮಾಂತೇಶ್, ನಾನೇನು ನಿನ್ನ ಹೆತ್ತ ತಾಯಿ ಅಲ್ಲ, ಆದ್ರೆ ನಿನ್ನನ್ನು ನೋಡ್ತಾ ಇದ್ರೆ ನನ್ನ ಮನಸ್ಸಿನಲ್ಲಿ ನೂರೆಂಟು ಕಲ್ಪನೆಗಳು ಮೂಡಿ ಬರ್ತವೆ. ಒಮ್ಮೊಮ್ಮೆ ನನ್ನ ಮನಸ್ಸು ಕೂಡ ಚಂಚಲವಾಗ್ಬಿಡುತ್ತೆ.
ಎಂತ ಮಾತನಾಡುತ್ತಿರುವೆಯಮ್ಮ? ನೀ ನನ್ನ ಹೆತ್ತ ತಾಯಿಯಮ್ಮ, ಹೆತ್ತ ತಾಯಿ.
ಮಾಂತೇಶ್, ನಾನೇನು ನಿನ್ನ ಹೆತ್ತ ತಾಯಿ ಅಲ್ಲ. ಅಣ್ಣನಿಂದ ಯಾವ ಸುಖನ ಕಾಣದ ನಾನು ನಿನ್ನಿಂದ ಸುಖ ಕಾಣ್ತಾ ಇದ್ದೀನಿ. ಬಾ ಮಾಂತೇಶ್, ಒಮ್ಮೆ ಆದ್ರೂ ನನಗೆ ಸುಖ ನೀಡು.
ಏನಾಯಿತು ಅತ್ತಿಗೆ ನಿನಗೆ? ಎಂತ ಕೆಟ್ಟ ಮಾತನಾಡುತ್ತಿರುವೆಯಮ್ಮ, ಕೆಟ್ಟ ಮಾತನಾಡುತ್ತಿರುವೆ. ಅಣ್ಣನ ಹೆಂಡತಿ ಎಂದರೆ ಹೆತ್ತ ತಾಯಿಗೆ ಸಮಾನ. ದಯವಿಟ್ಟು ನಿನ್ನ ಕಾಮದ ಕಣ್ಣು ನನ್ನ ಮೇಲೆ ಹಾಕಬೇಡಮ್ಮ, ಹಾಕಬೇಡ. ನಿನಗೆ ಕೈ ಮುಗಿದು ಬೇಡಿಕೊಳ್ಳುವೆನು.
ಹಾಗೆನ್ನದಿರು ಮೈದುನ, ಇದು ವ್ಯಾಮೋಹದ ತುಂಬಿದ ಕುದುರೆ. ನಿನ್ನನ್ನು ಕಂಡ್ರೆ ನೂರೆಂಟು ಕಲ್ಪನೆಗಳು ಮೂಡಿ ಬರ್ತಾ ಇದೆ ನನ್ನಲ್ಲಿ. ಅಣ್ಣನಿಂದ ಯಾವ ಸುಖನ ಕಾಣದ ನಾನು ಮರಮರನೆ ಮರುಗ್ತದೆ ನನ್ನ ಮನ. ಒಮ್ಮೆಯಾದ್ರೂ ನನಗೆ ಸುಖ ನೀಡು ಬಾ ಮೈದುನ, ನಿನಗಾಗಿ ಸ್ವರ್ಗದ ಬಾಗಿಲು ತೆರೆದಿದೆ.
ಬೇಡ ತಾಯಿ, ಬೇಡ. ತಂದೆ ಸತ್ತರೂ ಹಿರಿಯಣ್ಣ ಇರಬೇಕೆನ್ನುವ ಈ ಕಾಲದಲ್ಲಿ ನನ್ನಣ್ಣನನ್ನು ನಾನು ತಂದೆ ಎಂದೇ ತಿಳಿದಿದ್ದೇನೆ. ತಂದೆಯ ಹೆಂಡತಿ ಎಂದರೆ ಹೆತ್ತ ತಾಯಿಗೆ ಸಮಾನವೆಂದೇ ತಿಳಿದಿದ್ದೇನೆ. ಅತ್ತಿಗೆ, ನಿನ್ನ ಇಂಥ ಹೇಸಿ ಬುದ್ಧಿಯನ್ನು ಬದಲಾಯಿಸು. ಈ ನಿನ್ನ ಮಗನನ್ನು ಮೈದುನನೆಂದು ತಿಳಿದು ಅಪ್ಪಿಕೋ ಬಾ ತಾಯಿ. ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುವೆ.
ಬೇಡ ಮೈದುನ, ಪ್ರೇಮ ಎಂಬ ಕಾಮ ಕ್ರೀಡೆಗಳು ನನ್ನ ಎದೆಯಲ್ಲಿ ಚುಚ್ಚಿ ಬರ್ತಾ ಇದೆ. ಒಮ್ಮೆಯಾದ್ರೂ ಸುಖ ನೀಡು ಬಾ ಮೈದುನ, ಸುಖ.
ಅತ್ತಿಗೆ, ನಿನ್ನ ಕಾಮದ ಕಿಡಿಗಳಿಗೆ ನೀರಾಗಿ ಬರುವನು ನನ್ನಣ್ಣ. ನೋಡಿ ಆತುರ ಪಟ್ಟು ತಿನ್ನಬೇಡ ಹೊಲಸ್ಸು. ಉಕ್ಕಿ ಬರುವ ನಿನ್ನ ಪ್ರೇಮ ಪ್ರವಾಹಗಳಿಗೆ ನಿನ್ನ ಮನದಲ್ಲಿ ಗೋಪುರದ ಗುಡಿ ಕಟ್ಟು ಅತ್ತಿಗೆ, ಗೋಪುರದ ಗುಡಿ ಕಟ್ಟು.
ಮೈದುನ, ಗೋಪುರದ ಗುಡಿ ಕಟ್ಟುವ ಶಕ್ತಿ ಮೀರಿ ಹೋಗಿದೆ ನನ್ನಲ್ಲಿ. ನೋಡು, ಮನೆಯಲ್ಲಿ ಯಾರೂ ಇಲ್ಲ. ಒಮ್ಮೆಯಾದ್ರೂ ಸುಖ ನೀಡು ಬಾ ಮೈದುನ, ಸುಖ ನೀಡು ಬಾ.
ಇದೇನು ಹೊಲಸು ಎಣ್ಣೆ? ಕಂಡ ಕಂಡ ಗಂಡಸರಿಗೆ ಸೆರಗು ಹಾಸುವ ಸೂಳೆ ನೀನು.
ನಿನ್ನಿಂದ ಧರ್ಮದ ಪಾಠ ಹೇಳಿಸ್ಕೊಳ್ಳಲು ಬಂದಿಲ್ಲ ನಾನು. ನೋಡು, ಮನೆಯಲ್ಲಿ ಯಾರೂ ಇಲ್ಲ. ನಿನಗಾಗಿ ನಿನಗಾಗಿ ನನ್ನ ಮನ ಕಾಯ್ತಾ ಇದೆ. ಅಣ್ಣನಿಗಾಗಿ ಮೀಸಲಿಟ್ಟ ಈ ದೇಹಾನ ನಾನ್ ನಿನಗಾಗಿ ಅರ್ಪಿಸ್ತಾ ಇದ್ದೀನಿ.
ಛೇ! ಶೀಲ ಎಂದರೆ ಹರಿಯುವ ನೀರೆಂದು ತಿಳಿಯಬೇಡ ಅತ್ತಿಗೆ. 100 ವರ್ಷ ಸೂಳೆಯಾಗಿ ಬಾಳುವುದಕ್ಕಿಂತ ಒಂದು ದಿನ ಗರತಿಯಾಗಿ ಬದುಕು ನೀ. ಆದರೆ ನಿನ್ನ ಈ ಕಾಮದ ದುರಾಸೆಗೆ, ಕಾಮದ ಮದಕ್ಕೆ ಪರ ಪುರುಷರಿಗೆ ಶೀಲ ಮಾರುತ್ತೇನೆ ಎಂದರೆ ನೀನು ಹೆಣ್ಣಲ್ಲ, ಹೆಮ್ಮಾರಿ.
ಮಾಂತೇಶ, ಸಮಾಜ ಎಂಬ ಸಮುದ್ರದಲ್ಲಿ ಪತಿಯ ಪಾದ ತೊಳೆಯಲು ಬಂದ ಸತಿ ಮಗನೆಂದು ತಬ್ಬಿಕೊಂಡಾಗ ಅದೇ ಮಗನಿಂದ ಸೆರಗು ಹಾಸಿಕೊಂಡು ಎಷ್ಟೆಲ್ಲ ಈ ಸಮಾಜದಲ್ಲಿ ಅದೆಲ್ಲ ಗೊತ್ತಿದ್ರು ನೀನು ಸುಮ್ಮನಿದ್ದೀಯಲ್ಲ. ನೀನು ಒಬ್ಬನು ಗಂಡಸ.
ದೂರ ನಿಂತು ಮಾತನಾಡು ಹೊಲಸು ಎಣ್ಣೆ. ತಾಳಿಯ ಬೆಲೆ ನಿನಗೇನು ಗೊತ್ತು? ನನ್ನನ್ನು ಮುಟ್ಟಬೇಡ, ದೂರ ನಿಂತು ಮಾತನಾಡು. ನನ್ನ ಗಂಡಸ್ತನಕ್ಕೆ ನೀನು ಸವಾಲು ಹಾಕ್ತೀಯ? ನೀನು ಒಂದೇ ರಕ್ತಕ್ಕೆ ಹುಟ್ಟಿದ ಹೆಣ್ಣಲ್ಲ, ನೂರಾರು ರಕ್ತಗಳಿಗೆ ಹುಟ್ಟಿದ ಸೂಳೆ ನೀನು.
ಮಾತೆ, ನನ್ನ ಮಾತು ಕೇಳು. ಹೆಣ್ಣು ಒಲಿದರ ನಾರಿ, ಮುನಿದರ ಮಾನಿ. ನಾನು ನಿನ್ನ ಪಾಲಿಗೆ ಹೆಮ್ಮಾರಿ ಆಗ್ತೀನಿ. ದಯವಿಟ್ಟು ನನ್ನ ಮಾತು ಕೇಳು.
ಬಿಡು ಅತ್ತಿಗೆ, ಬಿಡು. ನಿನ್ನ ಬಲೆ ಅತ್ತಿಗೆ ಬಲೆ. ನೀನು ಬುದ್ಧಿವಂತಳು. ಹೆಣ್ಣು ಬಾಳಿನ ಕಣ್ಣು ಎನ್ನುವ ಈ ಪುಣ್ಯ ಭಾರತದ ಭೂಮಿಯಲ್ಲಿ ಹುಟ್ಟಿದ ಹೆಣ್ಣಲ್ಲ ನೀನು. ಕಾಮದ ಆಸೆಗೆ ಕೈ ಮಾಡಿ ಕರೆಯುವ ಸೂಳೆ ನೀನು.
ಮಾಂತೇಶ್, ನಿನ್ನ ಯಾವ ಮಾತು ನಾ ಕೇಳೋದಿಲ್ಲ. ದಯವಿಟ್ಟು ನನ್ನ ಆಸೆ ಈಡೇರಿಸ್ಬಾ.
ಬಿಡು ಅತ್ತಿಗೆ, ಬಿಡು. ಕಾಲಿಗೆ.
ಥೂ ಪಾಪಿ, ಅಣ್ಣನ ಹೆಂಡತಿ ಮೇಗೆ ಬಲಾತ್ಕಾರ ಮಾಡಲು ನಾಚಿಯಾಗದಿಲ್ಲವೇ ನಿನ್ನ ಹೇಸಿಯ ಜಲಮಕ್ಕೆ?
ಇಲ್ಲಣ್ಣ ಇಲ್ಲ, ಅಂತ ಹೇಸಿಗೆ ತಿನ್ನುವ ಕೆಲಸ ನಾನು ಮಾಡಿಲ್ಲಣ್ಣ. ನನ್ನನ್ನು ನಂಬು ಅಣ್ಣ, ನನ್ನಂಬು. ನಿನ್ನ ತಮ್ಮನ ಮೇಲೆ ನಿನಗೆ ವಿಶ್ವಾಸವಿಲ್ಲೇನಣ್ಣ? ವಿಶ್ವಾಸ. ನಿನ್ನ ಹೆಂಡತಿಯ ಮಾತಿಗೆ ಮರುಳಾಗಬೇಡಣ್ಣ, ಮರುಳಾಗಬೇಡ.
ಮಹೇಶ,
ಥೂ,
ಸರಿಯಾದ ಸಮಯಕ್ಕೆ ಬಂದ್ರಿ ನೀವು. ನಿಮಗಾಗಿ ಮೀಸಲಿಟ್ಟ ದೇಹ ಇಷ್ಟೊತ್ತಿಗೆ ನಿಮ್ಮ ತಮ್ಮನ ಪಾಲಾಗ್ಬಿಡ್ತಿತ್ತು.
ಇಲ್ಲಣ್ಣ ಇಲ್ಲ, ಅವಳ ಯಾವ ಮಾತನ್ನು ನೀನು ಕೇಳಬೇಡಣ್ಣ, ಕೇಳಬೇಡ. ಅಣ್ಣನ ಹೆಂಡತಿಯ ಮೇಲೆ ಕಣ್ಣು ಹಾಕುವ ಪಾಪಿ ನಾನಲ್ಲಣ್ಣ, ನಾನಲ್ಲ. ನನ್ನನ್ನು ನಂಬು ಅಣ್ಣ, ನನ್ನನ್ನು ನಂಬು.
ನೋಡು, ನಂದಾದೀಪವಾಗಿರುವ ನಮ್ಮ ಮನೆಯಲ್ಲಿ ನಿನ್ನಂತ ಪಾಪಿ ಏನಾದರೂ ಬದುಕಿದರೆ ನಮ್ಮ ಮನೆಯ ಮರ್ಯಾದೆ ಹೊರಟು ಹೋಗುತ್ತದೆ. ಹೊರಟು ಹೋಗು ಪಾಪಿ ನಮ್ಮ ಮನೆಯಿಂದ.
ಎಲೆ ಮಾಂತೇಶ್, ನಿನ್ನ ಕಾಮದ ತೀರಿಸಿಕೊಳ್ಳಲು ನನ್ನ ತಂಗಿಯನ್ನೇ ಬೇಕಾಗಿದ್ದಾಳೇನೋ ನಿನಗೆ? ಮತ್ತೆ ಬೇರೆ ಯಾರು ಸಿಗಲಿಲ್ಲವೇನೋ ಪಾಪಿ?
ಲೇ ಪಾಪಿ ನಾಗೇಶ, ನಿನ್ನಿಂದಲೇ ಈ ಕೆಲಸವಾಗಿರಬಹುದು. ನನ್ನ ಹೆಂಡತಿಯ ಮೇಲೆ ಆಧಾರದ ಅಪರಾಧ ಹೊರಿಸಿ ಅವಳನ್ನು ಮನೆಯಿಂದ ಹೊರಗೆ ಹಾಕಿಸಿದೆಯಾ? ನನ್ನ ಹೆಂಡತಿ ಸೂಳೆ ಅಲ್ಲ, ಮಹಾಸಾಧ್ವಿ. ಅಣ್ಣ, ನಿನ್ನ ಹೆಂಡತಿ ಕಂಡ ಕಂಡ ಗಂಡಸಿಗೆ ಸೆರಗು ಹಾಸುವ ಸೂಳೆ ಅಣ್ಣ, ಸೂಳೆ ನಿನ್ನ ಹೆಂಡತಿ.
ರೀ, ಕೇಳ್ರಿ ನೀವು ಮಾತ. ನಿಮ್ಮ ಕಣ್ಣು ಮುಂದೆನೆ ಇವಳು ನನಗೆ ಸೂಳೆ ಅಂತಿದ್ದಾನೆ. ಮತ್ತು ಮನೆಯಿಂದ ಹೊರಗೆ ಹಾಕ್ರಿ ಈ ಪಾಪಿನ.
ಮುಚ್ಚು ಬಾಯಿ ಹೊಲಸು ನಾಯಿ, ನನ್ನ ಹೆಂಡತಿಗೆ ಸೂಳೆ ಎಂದು ಬೊಗಳುತ್ತಿರುವೆಯಾ ನೀನು? ಹೊರಟು ಹೋಗು ಮೊದಲು ಇಲ್ಲಿಂದ.
ಇಲ್ಲ ಇಲ್ಲಣ್ಣ ಇಲ್ಲ, ನನ್ನನ್ನು ಮನೆಯಿಂದ ಹೊರಗೆ ಹಾಕಬೇಡಣ್ಣ, ಹಾಕಬೇಡ. ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುವೆ.
ಕನ್ನದಂತೆ ಕಂಡರು ಮನೆಗೆ ಎಲ್ಲರೂ
ಹೊಡಿ ಅಣ್ಣ ಹೊಡಿ, ನಿನ್ನ ಮನಸ್ಸಿಗೆ ತೃಪ್ತಿ ಆಗುವರೆಗೂ ಹೊಡಿ. ಆದರೆ ನಿನ್ನ ತಮ್ಮನನ್ನು ಕಾಮುಕನೆಂದು ನುಡಿಯಬೇಡಣ್ಣ, ನುಡಿಯಬೇಡ. ನಿನ್ನ ಕಾಲಿಗೆ.
ನುಡಿಯದಿರು ನೀನು ಅಣ್ಣನೆಂದು, ಹೊರಟು ಹೋಗು ಮೊದಲು ಇಲ್ಲಿಂದ.
ಇದುವೇ ಘೋರ ಅಂಧಕಾರ.
ನಾಗೇಶ, ನಡಿ ಊಟಕ್ಕೆ.
ಏ ದೇವ ಮಲ್ಲಿಕಾರ್ಜುನ, ಇದೇನಪ್ಪ ನಿನ್ನ ಲೀಲೆ? ಅಣ್ಣ ತಮ್ಮಂದಿರ ಮಧ್ಯದಲ್ಲಿ ಹೊಗೆ ಹಬ್ಬಿಸುತ್ತಿದ್ದೀಯಾ ತಂದೆ? ಅಮ್ಮ ನೋಡಿದೇನಮ್ಮ ಈ ನಿನ್ನ ಮಗನ ಪರಿಸ್ಥಿತಿ? ನೀನು ಸಾಯಲು ಹೋಗುವಾಗ ನನ್ನನ್ನು ಕರೆದುಕೊಂಡು ಹೋಗಬೇಕಾಗಿತ್ತಮ್ಮ, ಹೋಗಬೇಕು. ಇಲ್ಲವಾದರೆ ನಾನು ಹುಟ್ಟಿದ ಕೂಡಲೇ ನನ್ನ ಕುತ್ತಿಗೆಯನ್ನು ಇಸುಕಿ ಕೊಲ್ಲಬೇಕಾಗಿತ್ತಮ್ಮ, ಕೊಲ್ಲಬೇಕಾಗಿ. ನನ್ನ ಹೆಂಡತಿ ಮಹಾಸಾಧ್ವಿ, ಅವಳನ್ನು ಮನೆಯಿಂದ ಹೊರಗೆ ಹಾಕಿದ ಪಾಪಿ ಕಣಮ್ಮ, ಪಾಪಿ. ಪ್ರೇಮ ಎಲ್ಲಿರುವೆ ಪ್ರೇಮ ನೀನು? ನೀನಿದ್ದಲ್ಲಿಗೆ ನಾನು ಬರುವೆ ಪ್ರೇಮ, ಬರುವೆ.
ಮಲ್ಲಿಕಾರ್ಜುನ ಆಶೀರ್ವಾದದಿಂದ ಅದೇ ಪ್ರಕಾರವಾಗಿ ಇವತ್ತಿನ ಕಾರ್ಯಕ್ರಮ ಒಳ್ಳೆಯ ರೀತಿಯಿಂದ ನಮ್ಮ ಮಾನ ಸನ್ಮಾನ ಮಾಡಿದಂಥ ಈ ಮಲ್ಲಿಕಾರ್ಜುನ ಕಮಿಟಿಯವರಿಗೆ ಧನ್ಯವಾದಗಳು ಹೇಳುತ್ತಿದ್ದೇನೆ.
ಅದರಂತೆ ಇಲ್ಲಿರುವ ಎಲ್ಲ ಕಲಾ ಬಳಗದವರು ಕೂಡ ಈ ಸ್ಟೇಜಿನ ಮೇಲೆ ಬರಬೇಕಾಗಿ ಅವರಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ. ನೀವು ನಡೀರಿ. ಎಲ್ಲ ಪಾತ್ರಧಾರಗಳು ಒಳಗಡೆ ಹೋಗಬೇಕಾಗಿ ಅವರಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ.
ಆ ಶಿವಲಿನ ನೋಡಿ ಬಹಳ ದಿವಸ ಆಯ್ತು. ಅಕ್ಕಿ ಮದಿ ಮಾಡ್ಕೊಂಡ್ ನಡೆದ್ರ ನನ್ನ ಮಸ್ತ ಅಂತ ಕರ್ತಾಳ. ಬರ್ಲಿ ಇವತ್ತ ಅಕ್ಕಿನನ್ನೇ ಕೇಳಿ ಬಿಡ್ತೀನಿ. ಶಿವಲೀಲಾ.
ಯಾಕ ಗುರು, ಇದೇನು ನಿನ್ನ ಅವತಾರ?
ಇದು ಗೌರ್ಕೆ ಗ್ರಾಮದಲ್ಲಿ ನೆಲೆಸಿದ ಮಲ್ಲಿಕಾರ್ಜುನ ಅವತಾರ.
ಓಹೋ, ಹಿಂಗೈತೇನು ಈ ದೇವ್ರ ಅವತಾರ?
ಹೌದು, ಇದು ಈ ಅವತಾರ ಬಹಳ ದೊಡ್ಡದಿದೆ.
ದೊಡ್ಡ
ಅವನನ್ನು ನಂಬಿದವರಿಗೆ ಏನೂ ಕಡಿಮೆ ಇಲ್ಲ.
ಹಂಗಂತ್ಯ? ಹಂಗಾರ ಆ ಜಾತ್ರೆಗೆ ಹೋಗೋಣ ಹಂಗಾರ.
ಜಲ್ದಿ ಅಷ್ಟೇ ಹೋಗೋದಕ್ಕೆ ಸಿಗಲಿಲ್ಲ.
ಹ್ಮ್.
ಆ ದೇವರ ಮಹಿಮೆ ಬಹಳ ದೊಡ್ಡದಿದೆ. ಅವನನ್ನು ನೆನೆದವರಿಗೆ ಮಾತ್ರ ಬೇಡಿದ ಕೊಡೋನು, ಬೇಡಿದ ಭಕ್ತರಿಗೆ.
ಹಂಗಾದ್ರೆ ವರ್ಷಕ್ಕೊಮ್ಮೆ ಆ ಜಾತ್ರೆಗೆ ಹೋಗಬೇಕಾತಂಗಾರ.
ಏ ಹುಚ್ಚಿ, ವರ್ಷಕ್ಕೊಮ್ಮೆ ಯಾಕೆ, ಅಮಾವಾಸ್ಯೆಗೊಮ್ಮೆ ಬಂದು ಹೋಗಬೇಕು.
ಹ್ಮ್.
ಆ ಮಲ್ಲಿಕಾರ್ಜುನ ಅವತಾರ ಬಹಳ ದೊಡ್ಡದಿದೆ. ಅದೇ ಮಲ್ಲಿಕಾರ್ಜುನ ಆಶೀರ್ವಾದ ಬಲದಿಂದ ಈ ರೇವಪ್ಪ ಸಾಹುಕಾರ ಅವರು ಈ ಕಥೆಯನ್ನು ಬರೆದಿದ್ದಾರೆ.
ಹಂಗಂತೀಯ? ಹಂಗಾದ್ರ ಆ ದೇವ್ರ ಮಹಿಮೆ ಇಷ್ಟೆಲ್ಲ ಚಂದಾಗ್ ಬರ್ದಾರಂದ್ರ ಅವರು ಬೆಳಕಿನಾಗ ಬರ್ಬೇಕಂತ ಹೇಳಿ ಈ ನಮನಿ ಬರ್ದಿರ್ತಾರ ಅಂದ್ಮ್ಯಾಗ ಜನ ಏನ್ ಅನ್ಕೊಂಡಿರ್ತಾರ?
ಆ ದೇವ ಮಲ್ಲಿಕಾರ್ಜುನ ವಿಷಯದಲ್ಲಿ ಯಾರ್ಯಾರು ಸುಳ್ಳು ಹೇಳ್ಬಾರ್ದು. ಸುಳ್ಳು ಹೇಳಿ ಸುಳ್ಳಿ ಮಕ್ಕಳಿಗೆ ಆ ದೇವರ ಹೊಟ್ಟೆ ಬಿಡುವುದಿಲ್ಲ ನೋಡು.
ಗೊತ್ತಾತ, ನಿನ್ನ ಬಾಯಿಂದ ಹಿಂಗ ಉಚ್ಚಾರ ಆದ್ರ ಕರೆನ ದೇವ್ರು ಬಿಡಂಗಿಲ್ಲ. ಮೊದಲು ಜಲ್ದಿ ಹೋಗೋಣ ನಡಿ ಜಾತ್ರೆಗೆ.
ನೀ ಬರ್ತಿ ಅಂದ್ರೆ ನಾ ತೋರ್ಸೇ ಬಿಡ್ತೀನಿ ನಮ್ಮ ಮಲ್ಲಿಕಾರ್ಜುನ ಜಾತ್ರೆ.
ಬರೇ ತೋರಿಸ್ತೇನಂದ್ರ ನಿಂತಲ್ಲೇ ನಿಂತಿರ ಹೆಂಗ? ನಡಿ ತೋರಿಸ್ ನಡಿ ಜಾತ್ರೆ.
ಅಲ್ಲ, ಮದ್ವಿ ಮಾಡ್ಕೊಂಡು ಹಿಡಿದ್ರೆ ನಾನು ಮರ್ತಿಲ್ಲ, ಖರೆ ಹೇಳಿ ಸಿಗ್ಲಿಲ್ಲ. ಹೊಟ್ಟೆ ಒಂದಿನಾರೇ ಮುಖ ತೋರ್ಸಿದೇನು?
ಇಲ್ಲ ಬಿಡು, ಒಂದ್ ಕೆಲ್ಸ ಮಾಡು, ನಾಳೆ ಸೀದಾ ನಮ್ಮ ಮನಿಗ್ ಬಂದ್ಬಿಡು. ಯಾಕಂದ್ರ ನನ್ ಗಂಡ ಊರಾಗ ಇರಂಗಿಲ್ಲ, ಅವಾಗ ನಾವಿಬ್ರು ಆರಾಮಾಗಿ ಮನ್ಯಾಗ ಇರ್ಬೋದು.
ಹೌದಾ?
ಹಂಗಂತೀಯ? ತಪ್ಪಲಾರ್ದಂಗ ಮನಿಗ್ ಬರ್ಬೇಕು ನೋಡಂಗಾರ.
ಗ್ಯಾರಂಟಿ ಬರ್ತೀನಿ, ನಡಿ.
ಹಂಗಾರ ನಡಿ ಹೋಗೋಣ.
18ರ ಹುಡುಗಿ ಹವಾಯ ವಿಶಾಲ, ನಂಗೈತಿ ಲುಂಗಿ ಜಾಡಿಸಿ ನಗುತ್ತಾಳ. 18ರ ಹುಡುಗಿ ಹವಾಯ
<laughs>
ನಾನು ಬೀಸಿದ ಬಲೆಗೆ ಹಾರುವ ಪಕ್ಷಿ ಪ್ರೇಮ ಪೋಷೆಯಲ್ಲಿ ಬಿತ್ತು ಒತ್ತಾಡಿತು. ನಾನು ಬಯಸಿದ ಹೃದಯ ಗೆದ್ದ ರಾಣಿ ಇವಳೇ ಎಂದು ಹೇಳಿದರೆ ಕೊನೆಗೂ ಅವಳಿಗೊಂದು ತೋರಿಸುವೆ ಪಯಣ. ಕವಿತಾ, ಕವಿತಾ.
ನಾಗೇಶ್ ಬನ್ನಿ, ನಿಮಗೋಸ್ಕರನೇ ಕಾಯ್ತಾ ಇದ್ದೆ. ನೋಡಿ, ಇದ್ರೊಳಗೆ ಎಲ್ಲ ಬಂಗಾರ, ಹಣ ಹಾಗೂ ಚೆಕ್ ಇವೆ. ಎಲ್ಲ ತೆಗೆದುಕೊಂಡು ಎಲ್ಲಿಯಾದ್ರೂ ದೂರ ಹೋಗೋಣ ನಡೀರಿ.
ಗಡಿ ತಡಿ ಕವಿತಾ, ಇಷ್ಟೇಕೆ ಅವಸರ ಪಡುವಿ? ನೀನು ಮಾಡಿದ ಉಪಕಾರಕ್ಕೆ ನಿನಗೆ ತುಂಬಾ ಧನ್ಯವಾದಗಳು.
ಯಾಕೆ ಇದರಲ್ಲಿ ಧನ್ಯವಾದ ಯಾಕೆ ಹೇಳ್ತಾ ಇದ್ದೀರಿ? ಪಂಜರದಲ್ಲಿ ಇದ್ದ ನನ್ನನ್ನ ಸ್ವಚ್ಛೆಯಿಂದಾಗಿ ಹಾರಲು ಬಿಟ್ಟಿರುವ ಹಕ್ಕಿ ನೀವು. ಹೀಗಿರುವಾಗ ಇದರಲ್ಲಿ ನನಗೂ ತುಂಬಾ ಸಂತೋಷನೇ ಇದೆ.
ಕವಿತಾ, ಬೇಟೆಗಾರನ ಬಾಣಕ್ಕೆ ತುತ್ತಾಗುವ ಮುಂಚೆ ತಾಪತ್ರೆಯಲ್ಲಿದ್ದ ನಿನ್ನನ್ನು ಕಾಪಾಡುವುದೇ ನನ್ನ ಗುರಿ. ನೋಡು ಕವಿತಾ, ನಾನಿನ್ನು ಹೋಗಿ ಬರುತ್ತೇನೆ. ಬರುವಷ್ಟರಲ್ಲಿ ಎಲ್ಲ ಸಾಮಾನುಗಳನ್ನು ಹಾಕಿದು ಅದರಂತೆ ಚಕ್ಕವನ್ನು ತೆಗೆದುಕೊಂಡು ಬಾ. ನಾನಿನ್ನು ಹೋಗಿ ಬರುತ್ತೇನೆ.
ಹಾ ಹಾ, ಅಷ್ಟೊಂದು ಯಾಕೆ ಅವಸರ ನನ್ನ ರಾಜ? ನನ್ನೊಂದಿಗೆ ಸ್ವಲ್ಪವಾದ್ರೂ ಹಾಡು ಹಾಡ್ಬಾರ್ದೆ?
ನೋಡು ಕವಿತಾ, ಬೇಸರವಾದಾಗ ಆಶ್ರಯ ಕಳೆಯಲು ನೀನಿರುವಾಗ ಹೋಗುವ
ಸಂಗಾತಿಗೆ ಸಂಗಾತಿಯೇ ಸಂಗಾತಿಯೇ.
ಏ, ಎಷ್ಟು ದಿನದಿಂದ ನಡೆದಿದೆ ನಿಮ್ಮ ಪ್ರೇಮ ಕಪಟ ನಾಟಕ? ಹೂ ಹೊಲಸು ಹೆಣ್ಣೆ, ಸತಿಯ ಸಾವಿತ್ರಿ ಎಂದು ತಿಳಿದಿದ್ದೆ ನಾನು. ಆದರೆ ನನಗೆ ಮೋಸ ಮಾಡಿದೀಯಾ ಹೊಲಸು ಹೆಣ್ಣೆ. ಮೆಂಡನಿಗೆ ಅಣ್ಣನೆಂದು ಹೇಳಿ ನನ್ನ ಬಾಳಿಗೆ ಬೆಂಕಿ ಇಟ್ಟಿ ಆ ಹೊಲಸು ಹೆಣ್ಣೆ.
ಮಹೇಶ್, ನಿನ್ನನ್ನು ನಂಬ್ತಾ ಇದ್ರೆ ಕಾಲಲ್ಲಿ ಚಪ್ಪಲೆ ಇರದೆ ಹಾಗೆ ಇರ್ತಿದ್ದೆ. ಹೆಣ್ಣಿನ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳದ ಥುತ್, ನೀನು ಒಬ್ಬ ಗಂಡಸ ಅಲ್ಲ ಅಲ್ಲ, ನೀನು ಒಬ್ಬ ನಪುಂಸಕ ಅಂತ.
ಥೂ, ಕಾಮ ತುಂಬಿದ ಪಿಶಾಚಿ ಹೆಣ್ಣು ನೀನು. ಇಂಥ ಹೊಲಸು ಹೆಣ್ಣು ಎಂದು ನಾನು ಅಂದೇ ತಿಳಿದುಕೊಂಡಿದ್ದರೆ ನಿನ್ನ ಕುತ್ತಿಗೆಯನ್ನು ಹಿಸುಕಿ ಕೊಂದು ಬಿಡುತ್ತಿದ್ದೆ. ನೀನು ಒಂದೇ ರಕ್ತಕ್ಕೆ ಹುಟ್ಟಿರುವ ಹೆಣ್ಣಲ್ಲ, 12 ರಕ್ತಕ್ಕೆ ಹುಟ್ಟಿರುವ ಹೊಲಸು ಹೆಣ್ಣು ನೀನು.
ಎಲೆ ಮಹೇಶ್, ಸುಮ್ಮನೆ ಏಕೆ ಕೂಗಾಡುವಿ? ಹೇಗಾದರೂ ಮಾಡಿ ನಮ್ಮೊಂದಿಗೆ ಹೊಂದಿಕೊಂಡು ಹೋಗು. ಇಲ್ಲವಾದರೆ ಒಂದು ಹೆಣ್ಣಿಗೆ ಸುಖ.